ರಾತ್ರಿ ನಾಳೆ ನಡೆಯುವ ಕಾರ್ಯಕ್ರಮದ ಬಗ್ಗೆ ಅವರು ಹೇಳಿದರು. ನಾವೆಲ್ಲ ದೀಪಾವಳಿ, ಗಣೇಶ ಚತುರ್ಥಿ ಬಂದಾಗ ದೊಡ್ಡ ದೊಡ್ಡ ಆದರ್ಶದ ಮಾತುಗಳನ್ನು ಕೇಳ್ತೇವೆ. ಪಟಾಕಿ ಹಾರಿಸಿ ಪರಿಸರವನ್ನು ಹಾಳು ಮಾಡಬೇಡ್ರಿ, ಹಾಗೆ ಮಾಡಬೇಡಿ, ಹೀಗೆ ಮಾಡಬೇಡಿ ಅಂತ. ಆದರೆ ಇವತ್ತು ನಾಳೆ ನಮ್ಮ ದೇಶದಲ್ಲದ ಹಬ್ಬವನ್ನು ಆಚರಣೆ ಮಾಡೋದಕ್ಕೋಸ್ಕರ ಗಿಡಗಳನ್ನು ಕತ್ತರಿಸುವಾಗ, ಪಟಾಕಿ ಹಾರಿಸುವಾಗ, ಇನ್ನೇನೋ ವೈಭವಗಳನ್ನು ಮಾಡುವಾಗ, ನಮ್ಮ ದೇಶದ ಸಂಸ್ಕೃತಿಗೆ ಮಾರಕವಾದ ಅನೇಕ ವೈಭವೀಕರಣಗಳನ್ನು ಮಾಡುವಾಗ ಯಾರೂ ಈ ಆದರ್ಶದ ಮಾತುಗಳನ್ನು ಆಡಲಿಕ್ಕೆ ಮುಂದೆ ಬರೋದಿಲ್ಲ. ಅದೇ ನಮ್ಮ ದೇಶದ ಒಂದು ದೊಡ್ಡ ದುರಂತ ಅಂತ. ಆ ಮಟ್ಟದಲ್ಲಿ ನಮ್ಮ ದೇಶವನ್ನು ಮಖಾಡೆ ಮಲಗಿಸುವ ಕೆಲಸ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು ದುರಂತವೇ ಹೌದು. ಆದರೆ ಇಂಥ ಒಂದು ಕರಾಳ ಸನ್ನಿವೇಶದಲ್ಲೂ ತುಂಬ ವೇಗದಿಂದ ಮುಂದೆ ಹೋಗ್ತಾ ಇರೋ ಪ್ರವಾಹವನ್ನು ಅಡ್ಡಕ್ಕೆ ಹಿಡಿದು ಮತ್ತೆ ವಾಪಸ್ಸು ತರುವಂಥ ಒಂದು ದೊಡ್ಡ ಪ್ರಯತ್ನವನ್ನು ನಮ್ಮ ಮಹಾಸ್ವಾಮಿಗಳವರು ಮಾಡ್ತಾ ಇದ್ದಾರೆ. ಅದೇ ನಮಗಿರುವಂಥ ಒಂದು ದೊಡ್ಡ ಆಶಾಕಿರಣ ಅಂತ ಭಾವಿಸ್ತಾ ನಮ್ಮ ಸ್ವಾಗತ ಸಮಿತಿಗೆ ಶ್ರೀಪಾದಂಗಳವರ ಸೇವೆಗಾಗಿ, ಸುವರ್ಣ ಮಹೋತ್ಸವಕ್ಕಾಗಿ ಅನೇಕರು ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸೇವಾಕರ್ತೃಗಳ ಹೆಸರನ್ನು ಇದೀಗ ಪಾಂಡುರಂಗಿ ಆಚಾರ್ಯರು ತಿಳಿಸ್ತಾರೆ. ಅವರು ಒಬ್ಬೊಬ್ಬರಾಗಿ ಬಂದು ಫಲಮಂತ್ರಾಕ್ಷತೆಯನ್ನು, ಶೇಷವಸ್ತ್ರವನ್ನು, ರಾಮದೇವರ ಭಾವಚಿತ್ರವನ್ನು ಶ್ರೀಗಳವರಿಂದ ಪಡೆಯಬೇಕು. ಅದರ ಆರಂಭದಲ್ಲಿ ಒಂದು ಪುಟ್ಟ ಕಾರ್ಯಕ್ರಮ. ನಮ್ಮ ಊರಿನ ಹಿರಿಯ ಖ್ಯಾತ ವಿದ್ವಾಂಸರು ಮಳಗಿ ವೇದವ್ಯಾಸಾಚಾರ್ಯರು, ಪ್ರಾತಸ್ಮರಣೀಯರಾದ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಲ್ಲಿ ಸಿದ್ಧರಾದ ಅಷ್ಟದಿಗ್ಗಜಗಳಲ್ಲಿ ಒಬ್ಬ ದಿಗ್ಗಜ ನಮ್ಮೂರಿನವರು ಅನ್ನೋದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದದ್ದು. ಅವರು ಕೊಟ್ಟ ಕೊಡುಗೆ ಶ್ರೀಮಠಕ್ಕೆ ಅನೇಕ ರೀತಿಯಿಂದ ಅನೇಕ ಜನ ವಿದ್ವಾಂಸರನ್ನು ಸಮಾಜಕ್ಕೆ ಅವರು ನಿರ್ಮಾಣ ಮಾಡಿ ಕೊಟ್ಟವರು. ಇವತ್ತು ಅವರ ಮೊಮ್ಮಕ್ಕಳಾದ ಶ್ರೀನಾಥಾಚಾರ್ಯ ಮಳಗಿಯವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಶ್ರೀಮಠಕ್ಕೆ, ಇಲ್ಲಿಯ ಉತ್ತರಾದಿ ಮಠಕ್ಕೆ ಪ್ರತಿ ಆರಾಧನೆಯಲ್ಲಿ ಅವರದ್ದೊಂದು ವಿಶೇಷವಾದ ಕೊಡುಗೆ ಇದ್ದೇ ಇರ್ತದೆ ಸೇವೆ. ಇದೀಗ ಸುವರ್ಣ ಮಹೋತ್ಸವದ ಈ ಒಂದು ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರಿಗೆ 5 ಲಕ್ಷ ರೂಪಾಯಿಯ ಒಂದು ಸೇವೆಯನ್ನು ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡ್ತಿದ್ದಾರೆ. ಅದನ್ನು ಶ್ರೀಪಾದಂಗಳವರು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದನ್ನು ಶ್ರೀಗಳವರಿಗೆ ಸಮರ್ಪಿಸಿ ಅವರಿಂದ ಫಲಮಂತ್ರಾಕ್ಷತೆಯನ್ನು ಅವರು ಪಡೆದುಕೊಳ್ಬೇಕು ಅಂತ ಕೇಳಿಕೊಳ್ತೇನೆ. ಎರಡು ಮಾತು ಈ ಸಂದರ್ಭದಲ್ಲಿ ನಾವು ಹೇಳಲೇಬೇಕಾದದ್ದು, ನಮ್ಮ ಬಾಗಲಕೋಟೆ ನಗರಕ್ಕೆ ಶ್ರೀಮದ್ ಉತ್ತರಾದಿಮಠದ ಕೊಡುಗೆ ಯಾವ ಯಾವ ಮುಖದಿಂದ ಸಂದಿದೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕು. ಇವತ್ತು ಇಲ್ಲಿ ಕೂತ ಬಾಗಲಕೋಟೆಯ ಎಲ್ಲ ನಾಗರಿಕರು, ನಿಮ್ಮ ತಂದೆ ಇವರೆಲ್ಲ ಓದಿದ್ದು ಶಂಕರಪ್ಪ ಸಕ್ರಿ ಹೈಸ್ಕೂಲ್ನಲ್ಲಿ, ಹೌದೋ ಅಲ್ಲೋ? ಇವತ್ತು ಎಷ್ಟೋ ಜನ ನಿಮ್ಮವರು ಓದ್ತಾ ಇರೋದು ಶಂಕರಪ್ಪ ಸಕ್ರಿ ಹೈಸ್ಕೂಲ್ನಲ್ಲಿ. ಅದು ಶಂಕರಪ್ಪ ಸಕ್ರಿ ಹೈಸ್ಕೂಲ್ ಅಲ್ಲ ನಿಜವಾಗಿ, ಅದು ಸತ್ಯಧ್ಯಾನ ತೀರ್ಥರ ಹೈಸ್ಕೂಲ್. ಅದು ನನಗೂ ಈ ವಿಷಯ ಗೊತ್ತಾದದ್ದು ಇವತ್ತೇನೆ. ನಾನು ಅಲ್ಲಿ ಒಂದು ವರ್ಷ ಮಣ್ಣು ಹೊತ್ತಿದ್ದೀನಿ. ನಮ್ಮವರೆಲ್ಲ ಅಲ್ಲಿ ಅಧ್ಯಾಪಕರಾಗಿದ್ದರು, ನಮ್ಮ ಅಜ್ಜಂದರು. ಇವತ್ತು ನನಗೆ ಈ ವಿಷಯ ಪೂರ್ಣವಾಗಿ ಅರ್ಥ ಆದದ್ದು, ಗೊತ್ತಾದದ್ದು. ಬರೀ ಸತ್ಯಧ್ಯಾನ ತೀರ್ಥರಲ್ಲಿ ಬಂದಿದ್ರು, ಭೂಮಿ ಪೂಜೆ ಮಾಡಿದ್ರು, ಪೂಜೆ ಮಾಡಿದ್ರು, ಇಷ್ಟೇ ಕೇಳ್ಕೊಂಡು ಬಂದಿದ್ವಿ ಹೊರತು ಅದು ಸತ್ಯಧ್ಯಾನ ತೀರ್ಥ ಉತ್ತರಾದಿಮಠದ ಹೈಸ್ಕೂಲ್ ಹೋಗಿ ಶಂಕರಪ್ಪ ಸಕ್ರಿ ಹೈಸ್ಕೂಲ್ ಯಾಕಾಯಿತು ಅನ್ನೋ ವಿಷಯವೇ ಗೊತ್ತಿರಲಿಲ್ಲ. ಇದು ಗೊತ್ತು ಮಾಡಿದ್ದು ಕೂಡ ಮಾಧ್ವರಲ್ಲ, ಬ್ರಾಹ್ಮಣರೇ, ಬೇರೆ ವರ್ಗಕ್ಕೆ ಸೇರಿದವರು. ಅವರು ಈ ಇತಿಹಾಸವನ್ನು ಹೇಳಿದರು. ಏನಂದ್ರೆ, 100 ವರ್ಷಗಳ ಹಿಂದೆ ಈ ಶಂಕರಪ್ಪ ಸಕ್ರಿ ಹೈಸ್ಕೂಲಿಗೆ ಭೂಮಿ ಪೂಜೆ ಮಾಡಿ ಅದನ್ನು ಕಟ್ಟಡ ನಿರ್ಮಾಣ ಮಾಡಬೇಕಾದ ಪ್ರಸಂಗ ಬಂದಾಗ ಸತ್ಯಧ್ಯಾನ ತೀರ್ಥರಲ್ಲಿ ಭೂಮಿ ಪೂಜೆ ಮಾಡಿ ಪೂಜೆಯನ್ನು ಮೂಲರಾಮ ದಿಗ್ವಿಜಯರಾಮದೇವರ ಪೂಜೆಯನ್ನು ಮಾಡೋದರ ಜೊತೆಗೆ ಈ ಕಟ್ಟಡ ಚೆನ್ನಾಗಿ ನಡೆದು ಉತ್ತಮವಾದ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆ ನಮ್ಮ ಈ ಊರಿಗೆ ಆಗಲಿ ಅಂತ ಹೇಳಿ ತಮ್ಮ ಮಠದಲ್ಲಿದ್ದ ಬೆಳ್ಳಿ ಬಂಗಾರದ ಪಾತ್ರೆಯನ್ನು ಬಾಬುರಾವ್ ಶೇಡ್ಜಿಯವರಲ್ಲಿ ಒತ್ತೆ ಇಟ್ಟು 20,000 ರೂಪಾಯಿಯನ್ನ 100 ವರ್ಷಗಳ ಹಿಂದೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಕೊಟ್ಟರು. ಅದೇ ಸಮಯದಲ್ಲಿ ಶಂಕರಪ್ಪ ಸಕ್ರಿಯವರು ಕೂಡ 20,000 ರೂಪಾಯಿಯನ್ನು ಕೊಟ್ಟರು. ಹಾಗಿದ್ರೆ ಈಗ ಯಾರ ಹೆಸರಿಡಬೇಕು ಅಂತ ಕೊನೆಗೆ ಸ್ವಾಮಿಗಳ ಹತ್ರ ಬಂದು ಮುಖಂಡರು ಕೇಳಿದರಂತೆ, ಹೀಗಿದೆ ಸ್ವಾಮಿ, ಏನ್ ಮಾಡಬೇಕು ಅಂತ. ಏನ್ ತೊಂದರೆ ಇಲ್ಲ, ಇದು ಬ್ರಾಹ್ಮಣರಲ್ಲೇ ಸೇರಿ ಕಟ್ತಾ ಇರೋದು, ಇಡೀ ಎಲ್ಲ ವರ್ಗದವರಿಗೆ ಶಿಕ್ಷಣದ ಉಪಯೋಗ ಆಗ್ತಾ ಇದ್ರೂ ಕೂಡ ಕಟ್ತಾ ಇರೋರು ಇಲ್ಲಿ ಶಿಕ್ಷಣ ಕೊಡುವವರು ಬ್ರಾಹ್ಮಣರೇ ಆದ್ರೂ ಬೇರೆ ಸಮಾಜದವರು ಬಂದು ಇಷ್ಟು ದೊಡ್ಡ ಮೊತ್ತವನ್ನ ಕೊಟ್ಟು ಈ ಶಿಕ್ಷಣ ಸಂಸ್ಥೆ ಬೆಳೆಯೋದಕ್ಕೆ ಕಾರಣ ಆಗ್ತಾ ಇದ್ದಾರೆ. ಆದ್ದರಿಂದ ನಮ್ದಂತೂ ಇದ್ದೇ ಇರ್ತದೆ, ಅವ್ರ ಹೆಸರಿಡ್ರಿ ಅಂತ ಹೇಳಿದ್ದಕ್ಕೆ ಅದು ಶಂಕರಪ್ಪ ಸಕ್ರಿ ಹೈಸ್ಕೂಲ್ ಆಯಿತು.
ಆದ್ದರಿಂದ ಇವತ್ತು ಯಾರ್ಯಾರು ಅಲ್ಲಿ ಅಧ್ಯಾಪಕರಾಗಿದ್ದೀರಿ, ಪ್ರೊಫೆಸರ್ ಆಗಿ ಲಕ್ಷಗಟ್ಟಲೆ ಸಂಬಳ ಪಡೀತಾ ಇದ್ದೀರಿ, ಯಾರ್ಯಾರು ಶಿಕ್ಷಣ ಪಡೆದಿದ್ದೀರಿ, ಎಲ್ಲರೂ ಕೂಡ ನೆನಪಿನಲ್ಲಿಟ್ಟುಕೊಳ್ಬೇಕಾದದ್ದು ಇದು ಸತ್ಯಧ್ಯಾನ ತೀರ್ಥರ ಉತ್ತರಾದಿ ಮಠದ ಹೈಸ್ಕೂಲ್ ಹೊರತು ನಿಜವಾಗಿ ಶಂಕರಪ್ಪ ಸಕ್ಕರೆ ಹೈಸ್ಕೂಲ್ ಅಲ್ಲ. ಆದರೆ ಅವರ ಔದಾರ್ಯ ಅದು. ಅದನ್ನು ಇವತ್ತು ನನಗೆ ಬಿಂದಾಚಾರ್ಯ ಹೇಳಿದರು, ಅವರಿಗೆ ಈ ಊರಿನಲ್ಲಿದ್ದ ಹಳೆ ತಲೆ ಕೌಠೇಕರ್ ಅಂತ ಅವರೀಗ ಟ್ರಸ್ಟ್ನಲ್ಲಿದ್ದಾರೆ ವಿದ್ಯಾಪ್ರಸಾರಕ ಮಂಡಳದಲ್ಲಿ. ಆ ಕೌಠೇಕರ್ ಅವರು ಹೇಳಿದ ಮಾತು ಇದು ಸತ್ಯಧ್ಯಾನ ತೀರ್ಥರ ಕೊಡುಗೆ ಅಂತ. ಇದು ಒಂದಾದರೆ ಸತ್ಯಬೋಧರಾಯರ ಮಠ ಅನೇಕ ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡು ಸತ್ಯಬೋಧರಾಯರ ಸನ್ನಿಧಾನದಲ್ಲಿ ಊರು ಮಧ್ಯೆ ಎಲ್ಲ ಧಾರ್ಮಿಕ ಕಾರ್ಯಗಳು, ಸಾಮಾಜಿಕ ಕಾರ್ಯಗಳು ಎಷ್ಟೋ ವರ್ಷಗಳಿಂದ ಇದು ನಡೆದುಕೊಂಡು ಬಂತು. ಅದಾದ ಮೇಲೆ ಅನೇಕ ಮಹಾಸಮಾರಾಧನೆಗಳಾದವು. ಮಹಾಸ್ವಾಮಿಗಳವರು 2000 ಇಸ್ವಿಯಲ್ಲಿ ಮಹಾಸಮಾರಾಧನೆಯನ್ನು ಮಾಡಿದಾಗ ಎಲ್ಲ ಖರ್ಚು ಹೋಗಿ ಒಂದು 4 ಲಕ್ಷ ರೂಪಾಯಿ ಉಳಿದಾಗ ಅದನ್ನು ಅವರು ತಗೊಂಡು ಹೋಗದೇನೆ ಇಲ್ಲಿ ವಿಶ್ವಮಧ್ವ ಮಹಾಪರಿಷತ್ತಿನ ಸ್ಥಾಪನೆಯನ್ನು ಮಾಡಿ ಅದನ್ನು ಮೂಲಧನವಾಗಿಟ್ಕೊಂಡು ಅದರ ಬಡ್ಡಿ ಹಾಗೂ ಜನರ ಸಹಕಾರದಿಂದ ವರ್ಷ ವರ್ಷ ನೀವು ಕಾರ್ಯಕ್ರಮ ಮಾಡಿ ಅಂತ ಅದನ್ನು ಇಲ್ಲಿ ಇಟ್ಟು ಹೋದರು. ಆನಂತರದಲ್ಲಿ ಸತ್ಯಬೋಧರಾಯರ ಮಠ ಮತ್ತು ಅದರ ಪಕ್ಕದಲ್ಲಿ ಕಲ್ಯಾಣ ಮಂಟಪ ಕಟ್ಟುವ ಸಂದರ್ಭದಲ್ಲಿ ಸಮಿತಿಯವರ ವಿನಂತಿಯಂತೆ ಶ್ರೀಗಳವರು ಒಂದು 3-4 ದಿವಸ ಇಲ್ಲಿದ್ದು ಆವಾಗ ಸಂಗ್ರಹವಾದ ಸುಮಾರು 4 ಲಕ್ಷ ರೂಪಾಯಿಯನ್ನ ಸಂಪೂರ್ಣವಾಗಿ ಅದು ಸಮಿತಿಗೆ ಕೊಟ್ಟು ನೀವು ಕಟ್ಟಡವನ್ನು ಮುಂದುವರೆಸಿ ಅಂತ ಒಂದು ಅನುಗ್ರಹವನ್ನು ಮಾಡಿದರು. ಇದಲ್ಲದೆ ಪದೇ ಪದೇ ಬಂದು 15 ದಿವಸ 20 ದಿವಸ ಅವರಲ್ಲಿದ್ದರು, ಅನುಗ್ರಹ ಮಾಡಿದ್ರು, ಮಂತ್ರಾಕ್ಷತೆ ಕೊಟ್ಟರು. ತಮ್ಮ ಪ್ರವಚನದಿಂದ ಎಷ್ಟೋ ಜನ ಯುವಕರನ್ನ ಪರಿವರ್ತನೆಗೊಳಿಸಿದರು. ಈ ಎಲ್ಲ ಕೊಡುಗೆಗಳ ಜೊತೆಗೆ ಇನ್ನೊಂದು ಮುಖ್ಯವಾದದ್ದು, ಇವತ್ತು ಸತ್ಯಧ್ಯಾನ ಗುರುಕುಲದ ಏನು ಹಳೆ ಊರಿನಲ್ಲಿತ್ತು ಕಿಲ್ಲಾದಲ್ಲಿ, ಅದಕ್ಕೆ ನಮಗೊಂದು ಪರಿಹಾರದ ರೂಪದಲ್ಲಿ ಜಾಗ ಸಿಕ್ತು. ಅದರ ಜೊತೆಗೆ ಅದರ ಪಕ್ಕದಲ್ಲೊಂದು ಜಾಗವನ್ನ ತೆಗೆದುಕೊಳ್ಳುವ ಪ್ರಸಂಗ ಬಂದಾಗ ನಮ್ಮಲ್ಲಿ ಮೂಲಧನ ಏನೂ ಇಲ್ಲದೇ ಇದ್ದದ್ದರಿಂದ ಸ್ವಾಮಿಗಳು ಸುಮಾರು 80 ಲಕ್ಷ ರೂಪಾಯಿಯನ್ನು ಉತ್ತರಾದಿ ಮಠದಿಂದ ಕೊಟ್ಟು ಅದನ್ನು ಬಾಗಲಕೋಟೆಗೆ ಅದೊಂದು ಅಸೆಟ್ ಆಗಿ ಉಳಿಯಲಿ, ಅದು ಮಠದ್ದೇ ಆದರೂ ಕೂಡ ಅದರ ಲಾಭ ಆಗೋದೇನಿದ್ರು ಬಾಗಲಕೋಟೆಯ ಜನತೆಗೆ. ಆ ಹಿನ್ನೆಲೆಯಲ್ಲಿ ಶ್ರೀಪಾದಂಗಳವರು ಅದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಮುಂದೆ ಅಲ್ಲಿ ಬೇರೆ ಬೇರೆ ಪಿತೃಕಾರ್ಯ, ಅಪರ ಕಾರ್ಯ ಮುಂತಾದವುಗಳಾಗುವ ಜನಾರ್ದನ ಧಾಮದ ನಿರ್ಮಾಣದ ಒಂದು ಉದ್ದೇಶಗಳದರ ಹಿಂದೆ ಇದೆ. ಹೀಗೆ ಅನೇಕ ಹಂತಗಳಲ್ಲಿ ಅನೇಕ ಸಮಯಗಳಲ್ಲಿ ಶ್ರೀಮದ್ uttaradimatha ನಮ್ಮ ಊರಿಗೆ ಕೊಟ್ಟಿರುವಂತಹ ಕೊಡುಗೆ ಏನು ಅನ್ನೋದನ್ನು ನಾವು ಮರೆಯಬಾರದು ಅನ್ನೋದನ್ನು ಮಾತ್ರ ಈ ಸಂದರ್ಭದಲ್ಲಿ ಅನುಸಂಧಾನ ಮಾಡಿ ಇದೀಗ ಆ ಶೇಷವಸ್ತ್ರವನ್ನು ಸೇವಾಕರ್ತೃಗಳಿಗೆ ಸಮರ್ಪಣೆ ಮಾಡುವ ಕಾರ್ಯ ನಡೆಯುತ್ತದೆ.